ಎಲ್ಲರಿಗೂ ನಮಸ್ಕಾರ. ಜಗದೊಳ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ನಮ್ಮ ಚಾನೆಲ್ನಿಂದ ಇವತ್ತು ಒಂದು ಏನೋ ಒಂದು ವಿಶೇಷ ವಿಷಯದ ಬಗ್ಗೆ ಮಾತಾಡಕ್ ಬಂದಿವಿ.
ಹ್ಮ್.
ಇವತ್ತಿನ ನಮ್ಮ ಚರ್ಚೆಯ ವಿಷಯ ಸಮ್ಮೋಹನ, ಅಂದ್ರೆ Hypnosis. ಈಗ ಇದೇನೋ ಮಾಯಾ ಮಂತ್ರ ಅನ್ಕೋಬೇಡಿ, ಇದ್ರ ಹಿಂದೆ ಒಂದು ದೊಡ್ಡ ವಿಜ್ಞಾನ ಅಡಗಿದೆ ಅಂತ ಹೇಳ್ತಾರೆ.
ಹೌದು, ಖಂಡಿತ.
ನಮ್ಮ ಮನಸ್ಸಿನ ಶಕ್ತಿಯನ್ನ ಬಳಸಿ ನಮ್ಮ ಜೀವನವನ್ನ ಸುಧಾರಿಸ್ಕೊಳ್ಳಿಕ್ಕೆ ಇದೊಂದು ದಾರಿ ಆಗಬಲ್ಲದು ಅಂತನೂ ಹೇಳ್ತಾರೆ.
ಹೌದು ಹೌದು. ಸಮ್ಮೋಹನ ಅಂದ್ರೆ ಸಾಮಾನ್ಯವಾಗಿ ಅನ್ಕೊಂಡಂಗೆ ಯಾರೋ ನಮ್ಮ ಮನಸ್ಸನ್ನ ಕಂಟ್ರೋಲ್ ಮಾಡೋದಲ್ಲ. ಆಕ್ಚುಲಿ ಎಲ್ಲ ಸಮ್ಮೋಹನ ಒಂದು ರೀತಿ ಸ್ವಯಂ ಸಮ್ಮೋಹನವೇ, ಸೆಲ್ಫ್ Hypnosis ಇದ್ದಂಗ.
ಓಹೋ, ಹಂಗಂದ್ರೆ?
ಅಂದ್ರೆ ಇನ್ನೊಬ್ರು ಕೇವಲ ದಾರಿ ತೋರಿಸ್ತಾರಷ್ಟೇ, ಅಸ್ಲಿ ಕೆಲಸ ನಮ್ಮ ಮನಸ್ಸಿನೊಳಗೆ ನಡೀತದೆ. ಇದ್ರ ಬಗ್ಗೆ ಇವತ್ತು ಸ್ವಲ್ಪ ಆಳವಾಗಿ ತಿಳ್ಕೊಳ್ಳೋಣ.
ಸರಿ ಸರಿ, ಮೊದ್ಲು ನಮ್ಮ ಮನಸ್ಸಿನ ಬಗ್ಗೆನೇ ಸ್ವಲ್ಪ ತಿಳ್ಕೊಳ್ಳೋಣ. ಈ ಜಾಗೃತ ಮನಸ್ಸು ಅಂತಾರಲ್ಲ,
ಹ್ಮ್ ಕಾನ್ಷಿಯಸ್ ಮೈಂಡ್.
ಹೌದು, ಅದು ಕೇವಲ ಹತ್ತು ಪರ್ಸೆಂಟ್ ಅಷ್ಟೇ ಅಂತಾರೆ. ಆದ್ರೆ ತೊಂಬತ್ತು ಪರ್ಸೆಂಟ್ ಕೆಲ್ಸ ನಡೆಯೋದು ಅವಚೇತನ ಮನಸ್ಸಿಂದ, ಸಬ್ಕಾನ್ಷಿಯಸ್ ಮೈಂಡಿಂದ. ನಮಗ್ ಗೊತ್ತಿಲ್ಲೇನೆ.
ಕರೆಕ್ಟ್. ಆ ಅವಚೇತನ ಮನಸ್ಸಿನೊಳಗೆ ನಮ್ಮ ನಂಬಿಕೆಗಳು, ನಮ್ಮ ಹಳೆ ಅನುಭವಗಳು, ನಾವು ಕೇಳಿದ ವಿಷಯಗಳು ಎಲ್ಲ ಒಂಥರ ಪ್ರೋಗ್ರಾಂಗಳ ಹಾಗೆ ಶೇಖರಣೆ ಆಗಿರ್ತವೆ.
ಹ್ಮ್ ಪ್ರೋಗ್ರಾಮ್ಸ್.
ಹೌದು. ನಮ್ಮ ಯೋಚನೆ, ನಮ್ಮ ಭಾವನೆ, ನಮ್ಮ ನಡವಳಿಕೆ ಅಷ್ಟೇ ಯಾಕೆ, ನಮ್ಮ ಆರೋಗ್ಯ ಕೂಡ ಬಹಳಷ್ಟು ಸಲ ಈ ಪ್ರೋಗ್ರಾಂಗಳೇ ನಿರ್ಧರಿಸೋದು.
ಇಲ್ಲಿ ಒಂದು ಕುತೂಹಲಕಾರಿ ವಿಷಯ ಏನಂದ್ರೆ, ಈ ಅವಚೇತನ ಮನಸ್ಸಿನ ಭಾಷೆ ತರ್ಕ ಅಲ್ಲ, ಅದು ಕಲ್ಪನೆ ಅಂತ, ಇಮ್ಯಾಜಿನೇಷನ್.
ಎಕ್ಸಾಕ್ಟ್ಲಿ.
ಅದಕ್ಕೆ ಇರ್ಬೇಕು ಐನ್ಸ್ಟೈನ್ ಕೂಡ ಜ್ಞಾನಕ್ಕಿಂತ ಕಲ್ಪನೆಯೇ ಹೆಚ್ಚು ಶಕ್ತಿಶಾಲಿ ಅಂದಿದ್ದು.
ಹೌದು ಹೌದು. ಯಾಕೆಂದ್ರೆ ಆ ಮನಸ್ಸು ಚಿತ್ರಗಳ ಮೂಲಕ, ಭಾವನೆಗಳ ಮೂಲಕ ಸಂವಹನ ಮಾಡ್ತದೆ. ಲಾಜಿಕ್ ಅಷ್ಟಾಗದಕ್ಕೆ ಅರ್ಥ ಆಗಲ್ಲ. ಈಗ ನೋಡಿ, ಕೆಟ್ಟ ಅಭ್ಯಾಸಗಳು, ಅಂಜಿಕೆಗಳು, ಫೋಬಿಯಾ ಅಂತಾರಲ್ಲ ಅದು, ಒತ್ತಡ, ಗಮನ ಕೊಡಕ್ಕಾಗ್ದಿರೋದು.
ಹ್ಮ್ ಕಾನ್ಸಂಟ್ರೇಷನ್ ಪ್ರಾಬ್ಲಮ್ಸ್.
ಹೌದು. ಈ ಎಲ್ಲ ಸಮಸ್ಯೆಗಳ ಮೂಲ ನಮ್ಮ ಅವಚೇತನ ಮನಸ್ಸಿನೊಳಗಿನ ಆ ಹಳೆ ಪ್ರೋಗ್ರಾಂಗಳು. ಆದರೆ ಒಂದು ಒಳ್ಳೆ ಸುದ್ದಿ ಏನಂದ್ರೆ, ಸ್ವಯಂ ಸಮ್ಮೋಹನ ತಂತ್ರಗಳಿಂದ ಈ ಪ್ರೋಗ್ರಾಂಗಳನ್ನು ಬದಲಾಯಿಸಬಹುದು, ರೀಪ್ರೋಗ್ರಾಮ್ ಮಾಡ್ಬೋದು.
ಓ, ಇದು ಭರವಸೆ ಕೊಡೋ ವಿಷಯ. ಸರಿ, ಹಾಗಾದ್ರೆ ಕೆಲವು ಉಪಯುಕ್ತ ತಂತ್ರಗಳನ್ನ ನೋಡೋಣವೇ? ಈಗ ಉದಾಹರಣೆಗೆ ಗಮನ ಹೆಚ್ಚಿಸ್ಲಿಕ್ಕೆ, ಕಾನ್ಸಂಟ್ರೇಷನ್ ಜಾಸ್ತಿ ಮಾಡ್ಕೊಳ್ಳಕ್ಕೆ ಏನಾದ್ರೂ ಇದೆಯಾ?
ಖಂಡಿತ. ಒಂದು ಸುಲಭ ತಂತ್ರ ಅಂದ್ರೆ ಪಾಮಿಂಗ್ ಅಂತ ಹೇಳ್ತಾರೆ.
ಪಾಮಿಂಗ್, ಅದು ಹೆಂಗೆ?
ಬಾಳ ಸುಲಭ. ಆರಾಮಾಗಿ ಕುಂತು ಕಣ್ಣು ಮುಚ್ಚಿ ನಿಮ್ಮ ಎರಡೂ ಅಂಗೈಗಳನ್ನ ಕಣ್ಣುಗಳ ಮೇಲೆ ಮೆಲ್ಲಗೆ ಮುಚ್ಕೋಬೇಕು.
ಸರಿ.
ಬೆಳಕು ಒಳಗೆ ಬರದಂಗ. ಆಮೇಲೆ ಮೂರು ಸಲ ದೀರ್ಘವಾಗಿ ಉಸಿರು ತಗೋಬೇಕು.
ಓಕೆ.
ಉಸಿರು ಒಳಗೆ ತಗೊಳ್ಳುವಾಗ ಮನಸ್ಸಿನಲ್ಲಿ ಎಲ್ಲ ಅಡಚಣೆಗಳಿಂದ ದೂರ ಹೋಗ್ತಾ ಇದ್ದೀನಿ, ಮಾಡಬೇಕಾದ ಕೆಲಸಕ್ಕೆ ಹತ್ರ ಆಗ್ತಾ ಇದ್ದೀನಿ ಅಂತ ಅನ್ಕೋಬೇಕು.
ಹ್ಮ್.
ಉಸಿರು ಹೊರಗೆ ಬಿಡುವಾಗ ನನ್ನ ಮನಸ್ಸು, ದೇಹ ಎಲ್ಲ ರಿಲ್ಯಾಕ್ಸ್ ಆಗ್ತಾ ಇದೆ ಅಂತ ಭಾವಿಸ್ಬೇಕು.
ಸರಿ.
ಇದನ್ನ ಕೆಲಸ ಶುರು ಮಾಡೋ ಮುಂಚೆ ಒಂದೆರಡು ನಿಮಿಷ ಮಾಡಿದ್ರೆ ಸಾಕಂತೆ. ಗಮನ ಕೇಂದ್ರೀಕರಿಸಾಕ ಸಹಾಯ ಆಗ್ತದೆ.
ಇದು ಚೆನ್ನಾಗಿದೆ, ಸುಲಭವಾಗಿ ಮಾಡ್ಬೋದು.
ಇನ್ನೊಂದು ಒತ್ತಡ, ಸ್ಟ್ರೆಸ್, ಆಂಗ್ಸೈಟಿ. ಇದಕ್ಕೇನಾದ್ರೂ ಇದ್ಯಾ? ಈಗಿನ ಕಾಲದ ದೊಡ್ಡ ಸಮಸ್ಯೆ ಇದು.
ಹೌದು, ಅದಕ್ಕೂ ಒಂದು ಪ್ರಮುಖ ತಂತ್ರ ಇದೆ. ಉಸಿರಾಟದ ಅರಿವು ಅಂತ ಕರೀತಾರೆ. ಬ್ರೀದಿಂಗ್ ಅವೇರ್ನೆಸ್ ಅಥವಾ ಮೈಂಡ್ಫುಲ್ನೆಸ್ ಅಂತಾನೂ ಹೇಳ್ತಾರೆ.
ಮೈಂಡ್ಫುಲ್ನೆಸ್ ಕೇಳಿದೀನಿ.
ಹ್ಮ್ ಇದು ಸುಲಭನೇ. ಆರಾಮಾಗಿ ಕುಳಿತು ಕಣ್ಮುಚ್ಕೊಂಡು ನಿಮ್ಮ ಸಹಜವಾಗಿ ನಡೀತಿರುವ ಉಸಿರಾಟದ ಮೇಲೆ ಗಮನ ಇಡೋದು ಅಷ್ಟೆ.
ಗಮನ ಇಡೋದು ಅಂದ್ರೆ?
ಅಂದ್ರೆ ಉಸಿರು ಒಳಗೆ ಬರುವಾಗ, ಹೊರಗೆ ಹೋಗುವಾಗ ಹೊಟ್ಟೆ ಅಥವಾ ಎದೆ ಹೇಗೆ ಮೇಲೆ ಕೆಳಗೆ ಆಗ್ತದಾ ಅದನ್ನ ಗಮನಿಸೋದು, ಅಥವಾ ಮೂಗಿನ ಹೊಳ್ಳೆಗಳಲ್ಲಿ ಗಾಳಿ ಹೋಗಿ ಬರೋ ಆ ಸ್ಪರ್ಶ ಇದೆಯಲ್ಲ, ಅದನ್ನ ಫೀಲ್ ಮಾಡೋದು.
ಓಕೆ.
ಮಧ್ಯೆ ಮಧ್ಯೆ ಬೇರೆ ಯೋಚನೆಗಳು ಬರ್ತವ, ಅದು ಸಹಜ.
ಹೌದು, ಬಂದೇ ಬರ್ತಾವ.
ಆಗ ಅವುಗಳ ಜೊತೆ ಜಗಳ ಆಡಬಾರದು. ಯಾಕೆ ಬಂತು ಈ ಯೋಚನೆ ಅಂತೆಲ್ಲ ಬೇಡ. ಅವು ಬಂದು ಹೋಗ್ಲಿಕ್ಕೆ ಬಿಡೋದು, ಮತ್ತೆ ನಿಧಾನಕ್ಕೆ ಗಮನವನ್ನ ಉಸಿರಾಟದ ಕಡೆ ತರೋದು.
ಹ್ಮ್ ಇದ್ರಿಂದ ಮನಸ್ಸು ಶಾಂತ ಆಗ್ತದಾ ಅಂತೀರಿ?
ಖಂಡಿತವಾಗಿ. ಇದು ನಮ್ಮ ನರ್ವ್ಯೂಹವನ್ನ ಶಾಂತಗೊಳಿಸತ್ತೆ.
ಇವೆರಡೂ ತಂತ್ರಗಳು ಬಹಳ ಪ್ರಾಕ್ಟಿಕಲ್ ಆಗಿವೆ. ಇವುಗಳಲ್ಲದೆ ಸಂಮೋಹನವನ್ನ ಬೇರೆಲ್ಲೆಲ್ಲೆಲ್ಲಿ ಬಳಸ್ತಾರಾ?
ಓ, ಬಹಳ ಕಡೆ ಬಳಸ್ತಾರ. ನೋವು ನಿರ್ವಹಣೆಗೆ, ಅಂದ್ರೆ ಪೇಯ್ನ್ ಮ್ಯಾನೇಜ್ಮೆಂಟ್ಗೆ.
ಹೌದಾ?
ಹೌದು. ಆಮೇಲೆ ಕೆಟ್ಟ ಅಭ್ಯಾಸಗಳನ್ನ ಬಿಡ್ಲಿಕ್ಕೆ, ಉದಾಹರಣೆಗೆ ಸಿಗರೇಟ್ ಸೇದೋದು ಬಿಡೋದು, ಸೃಜನಶೀಲತೆ, ಕ್ರಿಯೇಟಿವಿಟಿ ಹೆಚ್ಚಿಸ್ಕೊಳ್ಳೋಕೆ. ಅಷ್ಟೇ ಅಲ್ಲ, ಕ್ಯಾನ್ಸರ್ ಚಿಕಿತ್ಸೆ ತಗೋಬೇಕಾದ್ರೆ ಬರೋ ಸೈಡ್ ಎಫೆಕ್ಟ್ಸ್, ಅಂದ್ರೆ ವಾಕರಿಕೆ, ನೋವು, ಇವೆಲ್ಲ ಕಡಿಮೆ ಮಾಡ್ಲಿಕ್ಕೂ ಇದನ್ನ ಸಹಾಯಕ ಚಿಕಿತ್ಸೆಯಾಗಿ ಬಳಸ್ತಾರೆ.
ಓ, ಇದು ಗಮನಾರ್ಹ ವಿಷಯ. ಆದ್ರೆ ಇಲ್ಲಿ ಒಂದು ವಿಷಯ ಸ್ಪಷ್ಟಪಡಿಸ್ಬೇಕು. ಇದು ಕ್ಯಾನ್ಸರ್ ಗುಣಪಡಿಸೋಕಲ್ಲ, ಅದರ ಅಡ್ಡ ಪರಿಣಾಮ ಕಡಿಮೆ ಮಾಡೋದಷ್ಟೇ.
ಕರೆಕ್ಟ್. ಇದು ಪರ್ಯಾಯ ಚಿಕಿತ್ಸೆ ಅಲ್ಲ, ಪೂರಕ ಚಿಕಿತ್ಸೆ ಅಷ್ಟೇ. ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ಒಂದು ಎಚ್ಚರಿಕೆ ಅಂತನೂ ಹೇಳ್ಬೋದು.
ಏನು?
ಸ್ಟೇಜ್ ಮೇಲೆ ತಮಾಷೆಗಾಗಿ ಮಾಡ್ತಾರಲ್ಲ ಸ್ಟೇಜ್ Hypnosis, ಅದು ಬೇರೆ. ಚಿಕಿತ್ಸೆಗೆ ಬಳಸೋ ವೈಜ್ಞಾನಿಕ ಸಮ್ಮೋಹನ ಅಂದ್ರೆ ಕ್ಲಿನಿಕಲ್ Hypnosis, ಅದು ಬೇರೆ. ಎರಡನ್ನೂ ಒಂದೇ ಅಂತ ತಿಳಿಬಾರ್ದು.
ಹೌದು ಹೌದು, ಅದು ಬಹಳ ಮುಖ್ಯ. ಇಲ್ಲಾಂದ್ರೆ ತಪ್ಪು ತಿಳುವಳಿಕೆ ಆಗ್ತದೆ.
ಮತ್ತೆ ಈ ತಂತ್ರಗಳನ್ನ ಕಲಿಯೋವಾಗ ಅಥವಾ ಬಳಸೋವಾಗ ಸರಿಯಾದ ಟ್ರೈನಿಂಗ್ ಆಗಿರೋ ಕ್ವಾಲಿಫೈಡ್ ಪ್ರೊಫೆಷನಲ್ಸ್ ಇರ್ತಾರಲ್ಲ, ಅವರಿಂದ ಮಾರ್ಗದರ್ಶನ ಪಡೆಯೋದು ಬಹಳ ಮುಖ್ಯ. ಯಾಕಂದ್ರೆ ಇದು ಮನಸ್ಸಿನ ವಿಷಯ.
ಕರೆಕ್ಟ್. ಜವಾಬ್ದಾರಿಯಿಂದ ಮಾಡ್ಬೇಕು. ಒಟ್ಟಿನಲ್ಲಿ ಇವತ್ತಿನ ಈ ಚರ್ಚೆಯಿಂದ ನಮ್ಮ ಅವಚೇತನ ಮನಸ್ಸಿನ ಶಕ್ತಿ ಎಷ್ಟಿದೆ ಮತ್ತೆ ಅದನ್ನ ಸಕಾರಾತ್ಮಕವಾಗಿ ಬಳಸ್ಕೊಳ್ಳೋಕೆ ಸಮ್ಮೋಹನ ಹೇಗೆ ಒಂದು ವೈಜ್ಞಾನಿಕ ಸಾಧನ ಆಗ್ಬೋದು ಅನ್ನೋದು ಸ್ವಲ್ಪ ಮಟ್ಟಿಗೆ ಗೊತ್ತಾಯ್ತು ಅಂತ ಅನ್ಕೋತೀನಿ.
ಹೌದು. ಹಾಗಾದ್ರೆ ನಾವೆಲ್ಲನೂ ಒಂದು ಕ್ಷಣ ಯೋಚನೆ ಮಾಡ್ಬೋದಲ್ವೇ? ನಮ್ಮನ್ನ ಇವತ್ತಿನ ಸ್ಥಿತಿಯಲ್ಲಿ ಹಿಡಿದಿಟ್ಕೊಂಡಿರೋ, ನಮಗೆ ಗೊತ್ತಿಲ್ಲದೆ ಇರೋ ಯಾವ ಹಳೆ ನಂಬಿಕೆ ಅಥವಾ ಯಾವ ಪ್ರೋಗ್ರಾಮ್ ಒಂದನ್ನ ನಾವು ಮೊದಲು ಬದಲಾಯಿಸ್ಕೊಳ್ಳಿಕ್ಕೆ ಪ್ರಯತ್ನಿಸ್ಬೋದು?
ಹ್ಮ್ ಇದು ಯೋಚನೆ ಮಾಡಬೇಕಾದ ವಿಷಯನೇ ಬಿಡಿ.
ಇವತ್ತಿನ ಈ ವಿಷಯ ನಿಮ್ಗೂ ಇಷ್ಟ ಆಗಿದೆ, ಉಪಯುಕ್ತ ಆಗಿದೆ ಅನ್ಕೋತೀವಿ. ನಮ್ಮ ಜೊತೆ ಸೇರಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು.
ಇದೇ ರೀತಿ ಇನ್ನೂ ಹೆಚ್ಚಿನ ಸ್ವಾರಸ್ಯಕರ ವಿಷಯಗಳೊಂದಿಗೆ ಮತ್ತೆ ಬರ್ತೀವಿ. ದಯವಿಟ್ಟು ಈ ವಿಡಿಯೋ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತೆ ನಮ್ಮ ಜಗದೊಳ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನ, ಪ್ರಶ್ನೆಗಳನ್ನ ಕೆಳಗೆ ಕಾಮೆಂಟ್ನಲ್ಲಿ ತಿಳಿಸಿ. ನಮಸ್ಕಾರ.
ನಮಸ್ಕಾರ.